ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ sankastaharachaturthi ಇದೆ. ಬಹಳಷ್ಟು ಜನ ಸಂಕಷ್ಟಿ ಚತುರ್ಥಿ ಅಂತ ಹೇಳ್ತಾರೆ. ಇದನ್ನು ಸಂಕಷ್ಟಿ ಅನ್ನೋದಕ್ಕಿಂತ ಸಂಕಟಹರ ಚತುರ್ಥಿ ಅಂದರೆ ಬಹಳ ವಿಶೇಷ. ಹಾಗೆ ನಾವು ಕೂಡ ಅದೇ ರೀತಿಯಲ್ಲೇ ಕರಿಬೇಕು. ಯಾಕಂದರೆ ಸಂಕಟವನ್ನು ಹರಣ ಮಾಡುವಂತಹ ಒಂದು ಚತುರ್ಥಿ ಅಂತ ಹೇಳಲಾಗುತ್ತೆ. ಮತ್ತು ಬಹಳಷ್ಟು ಜನ ಗಣೇಶನ ಭಕ್ತರು ಇದನ್ನು ಬಹಳ ಮಹತ್ವವನ್ನು ಇಟ್ಟು ಆಚರಣೆಯನ್ನು ಮಾಡಲಾಗುತ್ತೆ. ಹಾಗೆ ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದ ಚತುರ್ಥಿ ಎಂದು ಈ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಈ ಬಾರಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ 4ನೇ ದಿನ ಅಂದರೆ ಆಗಸ್ಟ್ 22ನೇ ತಾರೀಕು ಗುರುವಾರ ಅಂದರೆ ನಾಳೆ ಆಚರಣೆಯನ್ನು ನಾವು ಮಾಡಬೇಕು. ವರ್ಷದಲ್ಲಿ 13 ವಿಶೇಷ ರೂಪಗಳನ್ನು ಹೊಂದಿರುವಂತಹ ಗಣೇಶನ ವಿವಿಧ ಅವತಾರಗಳನ್ನು ಆರಾಧನೆಯನ್ನು ಮಾಡಲಾಗುತ್ತೆ. ಹಾಗೆ ಈ ಬಾರಿ ಅಂದರೆ ಗುರುವಾರ ನಾವು ಹೇರಂಬ ಗಣಪತಿಯ ಒಂದು ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಹಾಗಿದ್ರೆ ಹೇಗೆ ಆಚರಣೆಯನ್ನು ಮಾಡಬೇಕು, ಹಾಗೆ ಯಾವ ಒಂದು ವಿಶೇಷವನ್ನು ಈ ಹೇರಂಬ sankastaharachaturthi ಹೊಂದಿದೆ, ಹಾಗೆ ಈ ಆಚರಣೆಯನ್ನು ಮಾಡೋದ್ರಿಂದ ಏನೆಲ್ಲ ಲಾಭ, ಹಾಗೆ ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು ಮತ್ತು ಪೂಜಾ ಸಮಯ ಏನು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲು ನಾವು ಹೇರಂಬ ಗಣಪತಿಯ ವಿಶೇಷತೆ ಏನು ಅಂತ ತಿಳಿಯೋಣ. ಇದು ಭಗವಾನ್ ಗಣೇಶನ ಅತ್ಯಂತ ಅಸಾಮಾನ್ಯ ರೂಪದಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ 4 ಅಂದರೆ ಚತುರ್ಭುಜ ಬಾಹುಗಳನ್ನು ಹೊಂದಿರುವಂಥ ಒಂದು ಗಣೇಶನ ಮುಖವನ್ನು ಹೊಂದಿರುವಂತಹ ಗಣಪತಿಯನ್ನು ಆರಾಧನೆಯನ್ನು ಮಾಡೋದು ಸಾಮಾನ್ಯ. ಹಾಗೆ ಈ ಒಂದು ಅಂದರೆ ಹೇರಂಬ ಗಣಪತಿ, ಹೇರಂಬ ಮಹಾಗಣಪತಿ 5 ತಲೆಗಳು ಹಾಗೆ 10 ಕೈಗಳನ್ನು ಹೊಂದಿರುವಂತಹ, ಹಾಗೆ ಸಿಂಹದ ಮೇಲೆ ಕುಳಿತಿರುವಂತಹ, ಹಿಂದೂ ಪುರಾಣದಲ್ಲಿ ಹೇಳಿರುವಂತಹ ಗಣೇಶನ 32 ರೂಪಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಇಂತಹ ವಿಶೇಷತೆಯನ್ನು ಹೊಂದಿರುವಂತಹ ಹೇರಂಬ ಮಹಾಗಣಪತಿಯ ಆರಾಧನೆಯನ್ನು ನಾವು ಅಂದರೆ ಗುರುವಾರ ಆಗಸ್ಟ್ 22ನೇ ತಾರೀಕು ಹೇರಂಬ ಸಂಕಷ್ಟಹರ ಚತುರ್ಥಿಯಂದು ಆರಾಧನೆಯನ್ನು ಮಾಡೋಣ. ಹಾಗಿದ್ರೆ ಬನ್ನಿ, ಪೂಜಾ ಸಮಯ ಏನು, ಹಾಗೆ ಹೇಗೆ ಆರಾಧನೆಯನ್ನು ಮಾಡೋದು ಅಂತ ನೋಡೋಣ. ಹೇರಂಬ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಗಸ್ಟ್ 22ನೇ ತಾರೀಕು ಗುರುವಾರ ಆಚರಣೆಯನ್ನು ಮಾಡಬೇಕು. ಹಾಗೆ ಚತುರ್ಥಿ ತಿಥಿ ಪ್ರಾರಂಭ ಆಗೋದು ಆಗಸ್ಟ್ 22ನೇ ತಾರೀಕು ಮಧ್ಯಾಹ್ನ 1:46ಕ್ಕೆ. ಇನ್ನು ಚತುರ್ಥಿ ತಿಥಿ ಮುಕ್ತಾಯ ಆಗೋದು ಆಗಸ್ಟ್ 23ನೇ ತಾರೀಕು ಅಂದರೆ ಶುಕ್ರವಾರ 10:39 ಬೆಳಗ್ಗೆ. ಬಹಳ ಮುಖ್ಯವಾಗಿ ತಿಳಿಬೇಕಾಗಿರೋದು sankastaharachaturthi ದಿನದಂದು ಚಂದ್ರೋದಯದ ಸಮಯ.
ಆಗಸ್ಟ್ 22ನೇ ತಾರೀಕು ಅಂದರೆ ಗುರುವಾರ ರಾತ್ರಿ 8:51ಕ್ಕೆ ಚಂದ್ರೋದಯ ಇದೆ. ಹಾಗಾಗಿ ನಾವು ಚಂದ್ರನನ್ನು ಪೂಜೆಯನ್ನು ಮಾಡೇ ನಮ್ಮ ಉಪವಾಸವನ್ನು ಮುರಿಬೇಕಾಗುತ್ತೆ. ಹಾಗಾಗಿ ಚಂದ್ರೋದಯ ಸಮಯ ಬಹಳ ಮುಖ್ಯ. ಇನ್ನು ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನ ಹೇಗೆ ಅಂದರೆ, ಗುರುವಾರ ಬೆಳಗ್ಗೆಯಿಂದನೇ ಉಪವಾಸ ಇರಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆ ನೀವೆದ್ದು ಸ್ನಾನ ಎಲ್ಲ ಮಾಡಿಕೊಂಡು ಉಪವಾಸದ ಒಂದು ಸಂಕಲ್ಪವನ್ನು ಮೊದಲು ಮಾಡ್ಕೊಳ್ಬೇಕಾಗತ್ತೆ. ಬೆಳಗ್ಗೆ ಯಥಾ ಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡ್ಕೊಳ್ಳಿ. ಸಂಜೆ ವೇಳೆ ಬಹಳ ಮುಖ್ಯವಾಗಿ ಗಣೇಶನನ್ನು ಆರಾಧನೆ ಮಾಡೋಕ್ಕೆ ಬಹಳ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಂಜೆಯ ವೇಳೆ ಪೂಜೆಯ ಸಮಯ ಬಂದು ಅಮೃತಕಾಲ 5:47ರಿಂದ 7:13ರವರೆಗೂ ಕೂಡ ಅಮೃತಕಾಲ ಇರುತ್ತೆ. ಹಾಗೆ ಗೋಧೂಳಿ ಲಗ್ನವೂ ಕೂಡ ಇರುತ್ತೆ. ಹಾಗಾಗಿ ನಾವು ಈ ಸಮಯದಲ್ಲಿ ಗಣೇಶನನ್ನು ಪೂಜೆಯನ್ನು ಮಾಡ್ಕೊಳ್ಬಹುದು. ಮೊದಲು ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಸಂಕಲ್ಪದ ಒಂದು ಮಂತ್ರವನ್ನು ಕೂಡ ಹಾಕಿರ್ತೀನಿ, ಇದನ್ನು ನೋಡ್ಕೊಂಡು ನೀವು ಹೇಳ್ಕೊಳ್ಬಹುದು. ಮಮ ಅಂದರೆ ನಿಮ್ಮ ಹೆಸರು ನಕ್ಷತ್ರವನ್ನು ಹೇಳ್ಕೊಳ್ಳಿ. ಸರ್ವ ಸಂಕಟ ನಿವೃತ್ತಿ ದ್ವಾರ ಸಕಲ ಕಾರ್ಯಸಿದ್ಧ್ಯರ್ಥಂ ಶ್ರಾವಣ ಮಾಸೆ ಕೃಷ್ಣ ಚತುರ್ಥ್ಯಾಂ ಶುಭತಿಥೌ ಶ್ರೀ ಗಣೇಶ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಶ್ರೀ ಹೇರಂಬ ಮಹಾಗಣಪತಿ ಸಂಕಟಹರ ಚತುರ್ಥಿ ಪೂಜಾನಾಂಚ ಕರಿಷ್ಯೆ ಅಂತ ಹೇಳಿ ನೀವು ಸಂಕಲ್ಪವನ್ನು ಮೊದಲು ಮಾಡ್ಕೊಳ್ಬೇಕು. ನಂತರ ಗಣಪತಿಯನ್ನೆಲ್ಲ ಇಟ್ಟು ರೆಡಿ ಮಾಡ್ಕೊಂಡಿರ್ತೀರ. ಹಾಗೆ ದೀಪವನ್ನು ಮೊದಲು ಹಚ್ಕೊಂಡು ನಂತರನೇ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಂತರ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಕಲಶ ಪೂಜೆ ಅಂದರೆ ಒಂದು ಕಲಶದಲ್ಲಿ ನೀರನ್ನು ತುಂಬಿಟ್ಕೊಂಡು ಇದನ್ನು ಅಂದರೆ ಗಣಪತಿ ಪೂಜೆಗೆ ಬಳಸ್ಕೊಳ್ಬೇಕು. ಹಾಗಾಗಿ ಒಂದು ಕಲಶದಲ್ಲಿ ನೀರನ್ನು ತುಂಬಿಟ್ಕೊಂಡು ತದಂಗ ಕಲಶ ಪೂಜನಾಂಚ ಕರಿಷ್ಯೆ ಅಂತ ಹೇಳಿ ಕಲಶದ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಿ ಅದರ ಮೇಲೆ ಕೈಯಿಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀವು ಮೊದಲು ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಧ್ಯಾನವನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಒಟ್ಟಿನಲ್ಲಿ ಗಣೇಶನನ್ನು ಮೊದಲು ಧ್ಯಾನವನ್ನು ಮಾಡಿಕೊಂಡು ನಂತರ ಗಣೇಶನನ್ನು ಆವಾಹನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಓಂ ಶ್ರೀ ಮಹಾಗಣಪತಿ ನಮಃ ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಗಣಪತಿ ಇರುವಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ನಂತರ ಆಸನಂ ಸಮರ್ಪಯಾಮಿ, ಓಂ ಶ್ರೀ ಮಹಾಗಣಪತಿ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಪೀಠಕ್ಕೆ ಅಕ್ಷತೆಯನ್ನು ಹಾಕಬೇಕಾಗತ್ತೆ. ಓಂ ಶ್ರೀ ಹೇರಂಬ ಮಹಾಗಣಪತಿ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ನೀವು ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಗಣೇಶನಿಗೆ ತೋರಿಸಿ ಕೆಳಗಡೆ ಬಟ್ಲಲ್ಲಿ ಹಾಕಬೇಕು. ಪುನಃ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಓಂ ಶ್ರೀ ಮಹಾಗಣಪತಿ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಉದ್ಧರಣೆ ನೀರು ತೋರಿಸಿ ಬಟ್ಲಲ್ಲಿ ಹಾಕಬೇಕು. ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಒಂದು ಉದ್ಧರಣೆ ನೀರು ತೋರಿಸಿ ಬಟ್ಲಲ್ಲಿ ಹಾಕಬೇಕು. ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪಂಚಾಮೃತವನ್ನು ಎಲ್ಲ ರೆಡಿ ಮಾಡಿಟ್ಕೊಂಡು ಒಂದು ಹೂವನ್ನು ಅದ್ದಿ ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೇಕು. ಅದರ ನಂತರ ಕಲಶದಲ್ಲಿ ಹೂವನ್ನು ತೆಗೆದುಕೊಂಡು ನೀರನ್ನು ಅದ್ದು ಓಂ ಶ್ರೀ ಮಹಾಗಣಪತಿ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಅದರ ನಂತರ ಓಂ ಶ್ರೀ ಮಹಾಗಣಪತಿ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ 21 + 2 ಗೆಜ್ಜೆ ವಸ್ತ್ರವನ್ನು ಗಣೇಶನಿಗೆ ಏರಿಸ್ಕೊಳ್ಬೇಕು. ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಗಂಧವನ್ನು ಹಚ್ಚಬೇಕು. ಅದರ ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಹರಿದ್ರಾ ಕುಂಕುಮಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಹಾಕಬೇಕು. ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ಓಂ ಶ್ರೀ ಮಹಾಗಣಪತಿ ನಮಃ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಗರಿಕೆ, ಕೆಂಪು ಹೂವು ಹಾಗೆ ಎಕ್ಕದ ಹೂವು ಸಿಕ್ಕಿದ್ರೆ ಇನ್ನೂ ಶ್ರೇಷ್ಠ. ನಿಮ್ಮ ಹತ್ರ ಯಾವ ಹೂವಿರುತ್ತೆ ಆ ಹೂವೆಲ್ಲವನ್ನು ಕೂಡ ಗಣೇಶನಿಗೆ ಅರ್ಪಣೆಯನ್ನು ಮಾಡ್ಕೊಳ್ಬೇಕು. ನಂತರ ಗಣಪತಿಗೆ ಅಷ್ಟೋತ್ತರವನ್ನು ಮಾಡಬೇಕಾಗುತ್ತೆ. ಹೂವಿದ್ರೆ ಹೂವಲ್ಲಿ ಪುಷ್ಪ ಅಷ್ಟೋತ್ತರ ಸಮರ್ಪಯಾಮಿ ಅಂತ ಹೇಳಿ ಹೂವನ್ನು ಹಾಕ್ಕೊಂಡು ಹೇಳ್ಕೊಳ್ಬೋದು. ಅಥವಾ ದೂರ್ವ ಅಂದರೆ ಗರಿಕೆ ಇದ್ದರೆ ಅದನ್ನು ಕೂಡ ಗಣೇಶನಿಗೆ ನೀವು ಅಷ್ಟೋತ್ತರವನ್ನು ಹೇಳ್ತಾ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ನಂತರ ಧೂಪಂ ಅಂದರೆ ಏನೇ ನೀವು ಹೇಳೋಕ್ಕೂ ಮುಂಚೆ ಓಂ ಶ್ರೀ ಮಹಾಗಣಪತಿ ನಮಃ ಧೂಪಂ ಸಮರ್ಪಯಾಮಿ ಅಥವಾ ಓಂ ಶ್ರೀ ಹೇರಂಬ ಮಹಾಗಣಪತಿ ನಮಃ ಧೂಪಂ ಸಮರ್ಪಯಾಮಿ ಅಂದರೆ ನೀವು ಏನೇ ಅದನ್ನು ತೋರಿಸಿದ್ರು ಕೂಡ ಈ ರೀತಿಯಾಗಿ ಹೇಳಿಕೊಂಡು ದೇವರಿಗೆ ಅರ್ಪಣೆಯನ್ನು ಮಾಡಬೇಕು. ನಂತರ ಧೂಪ ಆದಮೇಲೆ ದೀಪವನ್ನು ತೋರಿಸ್ಬೇಕು. ಓಂ ಶ್ರೀ ಮಹಾಗಣಪತಿ ನಮಃ ದೀಪಂ ಸಮರ್ಪಯಾಮಿ ಅಥವಾ ದೀಪಂ ದರ್ಶಯಾಮಿ ಅಂತ ಹೇಳಬೇಕು. ನಂತರ ನೈವೇದ್ಯ ಇರುತ್ತೆ. ಗಣೇಶನಿಗೆ ಕಡಲೆಕಾಳು ಹುಸ್ಲಿ ಆಗಿರ್ಬೋದು ಅಥವಾ ಮೋದಕ ಆಗಿರ್ಬೋದು ಅಥವಾ ಹುರಿಗಡಲೆ ಮತ್ತು ಸಕ್ಕರೆಯನ್ನು ಹಾಕಿ ಮಿಶ್ರಣ ಮಾಡಿ ಅದನ್ನು ಕೂಡ ಪಂಚಕಜ್ಜಾಯವನ್ನು ಕೂಡ ಮಾಡ್ಕೊಳ್ಬೋದು. ನಿಮ್ಮಿಷ್ಟ, ಏನು ಬೇಕಾದರೂ ನೈವೇದ್ಯವನ್ನು ಗಣೇಶನಿಗೆ ತೋರಿಸ್ಕೊಳ್ಬಹುದು. ನಂತರ ಎಲೆ ಅಡಿಕೆ ಹಾಗೆ ನೀವು ಏನು ಅಂದರೆ ಬಾಳೆಹಣ್ಣು, ಎಲೆ ಅಡಿಕೆ ಕಾಯಿನ ಇಟ್ಕೊಂಡಿರ್ತೀರ, ಅದನ್ನು ಕದಳಿ ಫಲ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ಹಣ್ಣು ಕಾಯನ್ನು ನೈವೇದ್ಯವನ್ನು ಮಾಡಬೇಕು. ನಂತರ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕರ್ಪೂರದ ಆರತಿಯನ್ನು ಗಣೇಶನಿಗೆ ಮಾಡಬೇಕು. ನಂತರ ಗಣೇಶನಿಗೆ ಪ್ರದಕ್ಷಿಣಾ ನಮಸ್ಕಾರ, 21 ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನಮಸ್ಕಾರವನ್ನು ಮಾಡಿದ ನಂತರ ಅಕ್ಷತೆ ಹೂವನ್ನು ಕೈಯಲ್ಲಿ ಹಿಡಿದು ಹಾಗೆ ಗರಿಕೆಯನ್ನು ಕೂಡ ಕೈಯಲ್ಲಿ ಹಿಡಿದು ಸ್ವಾಮಿಗೆ ಅಂದರೆ ಗಣೇಶನಿಗೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನೀವು ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಬೇಕಾಗುತ್ತೆ. ನಂತರ ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಮತ್ತು ಚತುರ್ಥಿ ತಿಥಿ ದೇವಿ ಅಂದರೆ ಈ ಚತುರ್ಥಿ ದಿನ ಆಚರಣೆಯನ್ನು ಮಾಡಿದ್ದಕ್ಕಾಗಿ ಮೂರು ಜನಕ್ಕೂ ಕೂಡ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಈ ಅರ್ಘ್ಯವನ್ನು ಹೇಗೆ ಕೊಡಬೇಕು, ಹಾಗೆ ಯಾವ ಸ್ತೋತ್ರವನ್ನು ಹೇಳಿ ಅರ್ಘ್ಯ ಮಂತ್ರವನ್ನು ಹೇಳಿ ಕೊಡಬೇಕು ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಅರ್ಘ್ಯವನ್ನು ಕೊಟ್ಟ ನಂತರ ಕ್ಷಮಾಪಣೆಯನ್ನು ದೇವರಲ್ಲಿ ಕೇಳಬೇಕು. ಅಂದರೆ ನನ್ನ ಪೂಜೆಯಲ್ಲಿ ಯಾವುದೇ ಒಂದು ತಪ್ಪುಗಳಾಗಿದ್ರೂ ಕೂಡ ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು ಅಂತ ಹೇಳಿ ನೀವು ಗಣಪತಿಗೆ ಒಂದು ಕ್ಷಮಾಪಣೆಯನ್ನು ಕೇಳ್ಕೊಳ್ಬೇಕಾಗತ್ತೆ. ನಂತರ ಅಕ್ಷತೆ ಹೂವನ್ನು ಕೈಯಲ್ಲಿಡಿದು ಗಣೇಶನಿಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ನಾನು ನಿನ್ನ ಧ್ಯಾನವನ್ನು ಮಾಡಿ ಆವಾಹನೆಯನ್ನು ಮಾಡಿ ಷೋಡಶ ಉಪಚಾರ ಪೂಜೆಯನ್ನು ಭಗವಾನ್ ಸರ್ವಾತ್ಮಿಕ ಶ್ರೀ ಗಣೇಶ ಸುಪ್ರೀತೋ ಸುಪ್ರಸನ್ನೋ ವರದೋ ಭವಂತು ಇದಂ ಶ್ರೀ ಹೇರಂಬ ಮಹಾಗಣಪತಿ ಸಂಕಟಹರ ಚತುರ್ಥಿ ಪೂಜಾ ಗಣೇಶಾರ್ಪಣಮಸ್ತು ಅಂತ ಹೇಳಿಕೊಂಡು ನೀವು ಪೂಜೆಯನ್ನು ಮುಗಿಸ್ಬೇಕು. ಇಲ್ಲಿಗೆ ಸಂಪೂರ್ಣವಾಗಿ ಗಣಪತಿಯ ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನ ಸಮಾಪ್ತಿಯಾಯಿತು. ಹೇರಂಬ ಮಹಾಗಣಪತಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ನೋಡಿದ್ರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನೀಗ ಈ ಮುಂಚೆನೂ ಕೂಡ ಹೇಳಿದ್ದೆ, ನಾವು ಸಾಮಾನ್ಯವಾಗಿ ಒಂದು ಮುಖದ ಗಣೇಶ ಹಾಗೆ ನಾಲ್ಕು ಅಂದರೆ ಚತುರ್ಭುಜವನ್ನು ಹೊಂದಿರುವಂತಹ ಗಣೇಶನನ್ನು ನೋಡಿರ್ತೀವಿ. ಹೇರಂಬ ಮಹಾಗಣಪತಿಯು ಬಹಳ ವಿಶೇಷವಾಗಿ ಹಾಗೆ 5 ಮುಖಗಳು ಮತ್ತು 10 ಕೈಗಳಿಂದ ಕೂಡಿರುವಂತಹ ಹಾಗೆ ಸಿಂಹದ ಮೇಲೆ ಸವಾರಿ ಮಾಡುವಂತಹ ವಿಶೇಷ ಗಣೇಶನ ಅವತಾರ ಆಗಿದೆ. ಈ ಹೇರಂಬ ಗಣೇಶನ 5 ತಲೆಗಳು ಪಂಚಭೂತಗಳನ್ನು ನಿರ್ವಹಿಸುತ್ತದೆ ಅಂತಲೇ ಹೇಳಬಹುದು. ಹಾಗಾಗಿ ಗಣೇಶನನ್ನು, ಈ ಹೇರಂಬ ಗಣೇಶನನ್ನು ಆರಾಧನೆಯನ್ನು ಮಾಡೋದ್ರಿಂದ ಸುಖ, ಸಮೃದ್ಧಿ, ಶಾಂತಿ ಹಾಗೆ ಬಹಳ ಅಂದರೆ ಸಿಂಹದ ಸವಾರಿ ಅಂದ್ರೇ ನಿಮಗೆ ಗೊತ್ತು, ಯಾರಿಗೆ ಹೆಚ್ಚಾಗಿ ಒಂದು ಭಯದ ವಾತಾವರಣ ಇರುತ್ತೆ, ಹಾಗೆ ಯಾವಾಗಲೂ ಮಾನಸಿಕವಾಗಿ ಒಂದು ಭಯವನ್ನು ಪಡ್ತಾ ಇರ್ತಾರೆ, ಅವರು ಈ ಹೇರಂಬ ಮಹಾಗಣಪತಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲ ರೀತಿಯ ಭಯಗಳು ಕೂಡ ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮನೆಯಲ್ಲಿ ಸುಖ, ಶಾಂತಿ, ಯಾಕಂದರೆ ನಮ್ಮ ದೇಹ ಹಾಗೂ ಸುತ್ತಲಿನ ಒಂದು ವಾತಾವರಣ ಆಗಿರ್ಬೋದು ಪಂಚಭೂತಗಳಿಂದ ಮಾರ್ಪಟ್ಟಿದೆ. ಹಾಗಾಗಿ ಈ ಪಂಚಭೂತಗಳನ್ನೇ ನಿರ್ಧರಿಸಿರುವಂತಹ ಈ 5 ತಲೆಗಳಿರುವಂತಹ ಹೇರಂಬ ಮಹಾಗಣಪತಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಮಾನವನಿಗೆ ಅವಶ್ಯಕವಾಗಿರುವಂತಹ ಎಲ್ಲ ಲಾಭಗಳು ಕೂಡ ನಮಗೆ ಸಿಗುತ್ತೆ. ಹಾಗೆ ಮಕ್ಕಳಲ್ಲಿ ಬುದ್ಧಿವಂತಿಕೆ ಆಗಿರ್ಬೋದು, ಹಾಗೆ ಜ್ಞಾನ ಆಗಿರ್ಬೋದು ಮತ್ತು ಓದಿನಲ್ಲಿ ಆಸಕ್ತಿ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಗಣಪತಿ ಕಾರಕ. ಹಾಗಾಗಿ ಯಾರು ಗಣೇಶನನ್ನು ಆರಾಧನೆಯನ್ನು ಮಾಡ್ತಾರೆ ಅವರಿಗೆ ಖಂಡಿತವಾಗ್ಲೂ ಇದೆಲ್ಲದರ ಪ್ರಯೋಜನವನ್ನು ಅವರು ಪಡೆದುಕೊಳ್ಬಹುದು. ಹಾಗಾಗಿ ನಾಳೆ ಬಹಳ ವಿಶೇಷವಾದಂತಹ ಹೇರಂಬ ಮಹಾಗಣಪತಿಯ ಒಂದು ಆರಾಧನೆಯನ್ನು ಮಾಡೋಣ. ನನ್ನ ಮುಂದಿನ ವಿಡಿಯೋದಲ್ಲಿ ಗಣೇಶನಿಗೆ ಹೇಗೆ ಅರ್ಘ್ಯವನ್ನು ಕೊಡೋದು, ಹಾಗೆ ಅರ್ಘ್ಯ ಮಂತ್ರವನ್ನು ಏನು ಹೇಳ್ಕೊಳ್ಬೇಕು ಮತ್ತು ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು, ಹಾಗೆ ಯಾವ ವ್ರತಕಥೆಯನ್ನು ಹೇಳಬೇಕು, ಎಲ್ಲದರ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.